ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮನೆಯ ಹೊರಗಡೆ ಮೊಬೈಲ್ ನೋಡ್ತಾ ಕುಳಿತಿರುವಾಗ ಅಲ್ಲಿಗೆ ಚಾರು ಬಂದು, ಏನು ಸಾಹೇಬ್ರು ಖುಷಿಯಾಗಿ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ತಮಾಷೆಯಾಗಿ, ನನ್ನ ಹಳೆಯ ಗರ್ಲ್ ಫ್ರೆಂಡ್ ಮೆಸೇಜ್ ಮಾಡಿದ್ಲು, ಅದಕ್ಕೆ ನೋಡ್ತಿದ್ದೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಮೊದಲು ನಿನ್ನ ಮುಖನ ಕನ್ನಡಿಯಲ್ಲಿ ನೋಡ್ಕೊ ಅಂತ ತಮಾಷೆಯಾಗಿ ಹೇಳ್ತಾಳೆ. ಆಗ ಮುರಾರಿ ಮೊನ್ನೆ ಒಂದು ಮದುವೆಗೆ ಹೋದಾಗ ಅಲ್ಲಿ ಒಂದು ಹುಡುಗಿ ರಾಮಾಚಾರಿಯನ್ನೇ ನೋಡ್ತಾ ಇದ್ಲು. ಅವಳು ರಾಮಾಚಾರಿಗೆ ಮಾತಾಡ್ಸಿದ್ಲು. ಆದರೆ ರಾಮಾಚಾರಿನೇ ಅವಳಿಗೆ ಏನಮ್ಮ ತಂಗಿ ಅಂತ ಹೇಳ್ಬಿಟ್ಟ. ಆಗ ಪಾಪ ಆ ಹುಡುಗಿ ಸಪ್ಪೆ ಮೋರೆ ಹಾಕ್ಕೊಂಡು ಏನೂ ಇಲ್ಲ ಅಣ್ಣಯ್ಯ ಅಂತ ಅಲ್ಲಿಂದ ಓಡಿ ಹೋದ್ಲು ಅಂತ ನಗ್ತಾ ಹೇಳ್ತಾನೆ. ಆಗ ರಾಮಾಚಾರಿ, ಚಾರು ಮೇಡಮ್, ಝಾನ್ಸಿ ಮೇಡಮ್ ಅವರ ಮನೆಗೆ ಪೆನ್ ಡ್ರೈವ್ ಕೊರಿಯರ್ ಕಳಿಸಿದ್ನಲ್ಲ, ಅದು ರೀಚ್ ಆಗಿದೆಯೋ ಇಲ್ವೋ ಅಂತ ನೋಡ್ತಿದ್ದೆ ಅಂತ ಹೇಳ್ತಾನೆ. ಆಗ ಚಾರು ಕೇಳ್ತಾಳೆ, ಝಾನ್ಸಿಗೆ ಎಲ್ಲ ಸತ್ಯ ತಿಳಿದು ಎಲ್ಲ ಒಳ್ಳೆಯದಾದರೆ ಸಾಕು, ನಾವು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಕೆಲಸ ಮಾಡ್ತಿದ್ದೀವಿ, ನಮ್ಮ ನಂಬಿಕೆ ಸುಳ್ಳಾಗಲ್ಲ. ಝಾನ್ಸಿಗೆ ನಾವು ಕಳಿಸಿದ ವಿಡಿಯೋ ನೋಡಿದ ತಕ್ಷಣ ಹಿಂದೆ ತನ್ನ ಜೀವನದಲ್ಲಿ ಏನಾಗಿದೆ ಅಂತ ಅರ್ಥ ಆಗುತ್ತೆ. ಆಗ ಅವಳಿಗೆ ರಾಘು ಬೆಲೆ, ರಾಘುನ ಪ್ರೀತಿ ಬೆಲೆ, ತಾನು ಕಟ್ಟಿಸಿಕೊಂಡಿರುವ ತಾಳಿ ಬೆಲೆ ಅವಳಿಗೆ ಅರ್ಥ ಆಗುತ್ತೆ. ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ ನನಗಿದೆ ಅಂತ ಹೇಳ್ತಾನೆ. ಇತ್ತ ಝಾನ್ಸಿ ಹೆಸರಿಗೆ ಕೊರಿಯರ್ ಬಂದಿದ್ದನ್ನು ಝಾನ್ಸಿ ಪಡೆದುಕೊಂಡು ಅದರಲ್ಲಿ ಪೆನ್ ಡ್ರೈವ್ ಇರುವುದನ್ನು ನೋಡಿ, ಇದರಲ್ಲಿ ಏನಿರ್ಬೋದು, ಯಾರು ಕಳಿಸಿರ್ಬೋದು, ಏನೋ ಇಂಪಾರ್ಟೆಂಟ್ ಇರ್ಬೋದಾ, ಜೊತೆಗೆ ಲೆಟರ್ ಬೇರೆ ಕೊಟ್ಟಿದ್ದಾರೆ ಅಂತ ಲೆಟರ್ ತೆಗೆದು ನೋಡಿದಾಗ ತಾನು ಕಳೆದುಕೊಂಡ ನೆನಪು ಮಾಡುವ ದೃಶ್ಯ ಇದರಲ್ಲಿದೆ ನೋಡಿ ಅಂತ ಬರೆದಿದ್ದನ್ನು ನೋಡಿ ಆ ಲೆಟರ್ ಅಲ್ಲಿಯೇ ಟೇಬಲ್ ಮೇಲೆ ಇಟ್ಟು ಪೆನ್ ಡ್ರೈವ್ ಒಂದನ್ನೇ ತಗೊಂಡು ತನ್ನ ರೂಮ್ಗೆ ಹೋಗ್ತಾಳೆ. ಇತ್ತ ರಾಯಿ ರಾಘುಗೆ ಫೋನ್ ಮಾಡಿ, ರಾಘು ಸರ್, ನೀವು ಹೇಳಿದ ಹಾಗೆ ಆಗಿದೆ, ಝಾನ್ಸಿ ಮೇಡಮ್ ಕೋಪದಿಂದ ನಿಮ್ಮನ್ನು ನೆನಪಿಸ್ಕೊಳ್ತಿದ್ರು ಅಂತ ಹೇಳ್ತಾನೆ. ಆಗ ರಾಘು, ಪ್ರೀತಿಯ ಮೂಲನೇ ಕೋಪ, ಪ್ರೀತಿಯ ಜೊತೆಗೆ ಜಗಳನೂ ಇರುತ್ತೆ ಅಂತ ಹೇಳ್ತಾನೆ. ಆಗ ರಾಯಿ, ಹೌದು ಸರ್, ನೀವು ಹೇಳಿದ್ದು ಸರಿ, ಆದಷ್ಟು ಬೇಗ ನೀವು ಝಾನ್ಸಿ ಮೇಡಮ್ ಒಂದಾಗ್ತೀರಾ ಅಂತ ಹೇಳ್ತಾನೆ. ಆಗ ರಾಘು, ಅದಕ್ಕೆ ಅವರ ಅಕ್ಕಪಕ್ಕನೇ ನಾನು ಯಾವಾಗಲೂ ಇರೋದಕ್ಕೆ ಒಂದು ದಾರಿ ಬೇಕು ನನಗೆ ಅಂತ ಹೇಳ್ತಾನೆ. ಆಗ ರಾಯಿ, ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಸರ್, ನೀವು ನೆಮ್ಮದಿಯಾಗಿ ಇರಿ ಸರ್ ಅಂತ ಹೇಳ್ತಾನೆ. ಆಗ ರಾಯಿ ಹೇಗಾದರೂ ಮಾಡಿ ರಾಘು ಸರ್ನ ಝಾನ್ಸಿ ಮೇಡಮ್ ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿಸಲೇಬೇಕು ಅಂತ ಯೋಚನೆ ಮಾಡ್ತಾನೆ. ಇತ್ತ ತುಳಸಿ ಮತ್ತು ಪ್ರಣವ್ ಇಬ್ಬರು ಹಾಲ್ಗೆ ಬರ್ತಾರೆ. ಆಗ ತುಳಸಿ ಪ್ರಣವ್ಗೆ, ಈ ರೀತಿ ನನ್ನ ಹಿಂದೆನೇ ಸುತ್ತಾಡ್ತಿರೋದನ್ನು ಬಿಟ್ಟು ಝಾನ್ಸಿ ಅಕ್ಕಪಕ್ಕ ಇರು, ಅವಳನ್ನು ಹೇಗೆ ಇಂಪ್ರೆಸ್ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡು ಅಂತ ಹೇಳಿ ಟೇಬಲ್ ಮೇಲೆ ಇದ್ದ ಲೆಟರ್ನ ನೋಡಿ ಅದನ್ನು ಓದಿ ಗಾಬರಿಯಿಂದ ಝಾನ್ಸಿಗೆ ಹಳೆ ನೆನಪುಗಳನ್ನು ತರಿಸೋಕೆ ಯಾರೋ ಪೆನ್ ಡ್ರೈವ್ ಪಾರ್ಸಲ್ ಕಳಿಸಿದ್ದಾರೆ, ಅದರಲ್ಲಿ ಏನಿರ್ಬೋದು, ಎಲ್ಲ ನಮ್ಮ ಪ್ಲ್ಯಾನ್ ಹಾಳಾಗೋಯ್ತು, ಅವಳಿಗೆ ಸತ್ಯ ಗೊತ್ತಾಗಲಿ ಅಂತಾನೆ ಯಾರೋ ಈ ವಿಡಿಯೋನ ಕಳಿಸಿರ್ಬೋದು ಅಂತ ಹೇಳ್ತಾಳೆ. ಆಗ ಪ್ರಣವ್, ಮುಗೀತು ಅಮ್ಮ, ಅವಳಿಗೆ ಸತ್ಯ ಎಲ್ಲ ಗೊತ್ತಾದರೆ ನಾವು ಇಲ್ಲಿಂದ ಹೊರಡಬೇಕು ಅಷ್ಟೇ, ಅವಳಿಗೆ ಸತ್ಯ ಗೊತ್ತಾದ ಮೇಲೆ ತಾತನಿಗೆ ಭಯ ಹಾಕೋದು ಎಲ್ಲ ವೇಸ್ಟ್, ಯಾಕಂದರೆ ಆ ಝಾನ್ಸಿ ಒಂದು ಬಿರುಗಾಳಿ ಇದ್ದಂಗೆ, ಅವಳನ್ನು ಯಾರೂ ತಡೆಯೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ.
ಆಗ ತುಳಸಿ ಅಪ್ಪ ಅಂತ ಜೋರಾಗಿ ಕೂಗ್ತಾ ಅವಳ ತಂದೆಯ ರೂಮ್ಗೆ ಬರ್ತಾಳೆ. ಆಗ ಅವರು ಯಾಕಮ್ಮ ಇಷ್ಟು ಗಾಬರಿಯಾಗಿದೆಯಾ ಅಂತ ಕೇಳ್ತಾರೆ. ಆಗ ತುಳಸಿ ಮೊದಲು ಝಾನ್ಸಿಯನ್ನು ಇಲ್ಲಿ ಬರೋದಕ್ಕೆ ಹೇಳಿ, ಬೇಗ ಕೂಗಿ ಅಂತ ಹೇಳ್ತಾಳೆ. ಆಗ ಅವಳ ತಂದೆ ಯಾಕೆ ಅಂತ ಕೇಳಿದಾಗ ಅದಕ್ಕೆ ತುಳಸಿ ಯಾಕೆ ಏನು ಅಂತ ಕಾರಣ ಕೇಳದೆ ಮೊದಲು ಅವಳನ್ನು ಇಲ್ಲಿ ಕರೆಯಿರಿ ಅಂತ ಹೇಳ್ತಾಳೆ. ಆಗ ಸಂಪತ್ ಕುಮಾರ್ ಅವರು ಅವಳ ತಂದೆ ಕರೆಯೋಕೆ ಆಗಲ್ಲಮ್ಮ, ನೀನು ಹೇಳ್ದಂಗೆ ಆಟ ಆಡೋಕೆ ನಾನೇನು ಸೂತ್ರದ ಗೊಂಬೆನಾ ಅಂತ ಹೇಳ್ತಾರೆ. ಆಗ ತುಳಸಿ ಅಪ್ಪ ನೀನು ಈಗ ಅವಳನ್ನು ಕರೀಲಿಲ್ಲ ಅಂದರೆ ಅವಳಿಗೆ ಸತ್ಯ ಗೊತ್ತಾಗುತ್ತೆ. ಈಗ ಅವಳಿಗೆ ಯಾವುದೋ ಒಂದು ವಿಡಿಯೋ ಬಂದಿದೆ, ಅವಳು ಅದನ್ನು ಈಗ ನೋಡೋದಕ್ಕೆ ಹೋಗಿದ್ದಾಳೆ, ಇದರ ಪರಿಣಾಮ ಕೆಟ್ಟದಾಗಿರುತ್ತೆ ಅಂತ ಹೇಳಿದಾಗ ತಾತ ನಾನು ನೀನು ಹೇಳ್ದಂತೆ ಕೇಳಿದ್ದೇನೆ, ಅವರ ಬೇರೆಯವರಿಂದ ಅವಳಿಗೆ ಸತ್ಯ ಗೊತ್ತಾದಕ್ಕೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ, ಅವಳನ್ನು ನಾನು ಕರೆಯೋದಿಲ್ಲ ಅಂತ ಹೇಳ್ತಾರೆ. ಆಗ ತುಳಸಿ ಸಿಟ್ಟಿನಿಂದ ಜೋರಾಗಿ ಝಾನ್ಸಿಗೆ ಕೇಳುವಂತೆ ಅಪ್ಪ ಅಂತ ಕೂಗ್ತಾಳೆ. ಆಗ ಝಾನ್ಸಿ ಲ್ಯಾಪ್ಟಾಪ್ನಲ್ಲಿ ಪೆನ್ ಡ್ರೈವ್ ಹಾಕಿ ನೋಡ್ತಿದ್ದಾಗ ಇನ್ನೇನು ವಿಡಿಯೋ ಬರ್ತಿದೆ ಅನ್ನುವಾಗ ತುಳಸಿ ಅಪ್ಪ ಅಂತ ಕೂಗಿದ್ದನ್ನು ಕಂಡು ಲ್ಯಾಪ್ಟಾಪ್ ಅಲ್ಲಿಯೇ ಬಿಟ್ಟು ಝಾನ್ಸಿ ಗಾಬರಿಯಿಂದ ತಾತನಿಗೆ ಏನಾಯಿತು ಅಂತ ತಾತನ ರೂಮ್ಗೆ ಬರ್ತಾಳೆ. ಆಗ ತುಳಸಿ ತನ್ನ ತಂದೆಗೆ ನೀನು ಈಗ ಎದೆ ನೋವು ಬಂದಿರೋ ಥರ ನಾಟಕ ಮಾಡಬೇಕು, ಇಲ್ಲಾಂದರೆ ನಿನ್ನ ಸೊಸೆಯನ್ನು ಉಳಿಸಲ್ಲ ಅಂತ ಹೇಳಿ ಅವರಿಗೆ ಭಯ ಹಾಕಿ ಅವರ ಎದೆ ತಿಕ್ಕುತ್ತಾ ನಿಂತಿರ್ತಾಳೆ. ಆಗ ಝಾನ್ಸಿ ಗಾಬರಿಯಿಂದ ಬಂದಾಗ ತುಳಸಿ ನೋಡು ಝಾನ್ಸಿ, ಅಪ್ಪನಿಗೆ ಟೆನ್ಷನ್ ಮಾಡ್ಕೋಬೇಡ ಅಂತ ಎಷ್ಟು ಹೇಳ್ತೀನಿ, ನನ್ನ ಮಾತೇ ಕೇಳಲ್ಲ, ಈಗ ಎದೆ ನೋವು ಜಾಸ್ತಿ ಆಗಿದೆ, ಸಮಾಧಾನ ಮಾಡ್ಕೋ ಅಪ್ಪ ಅಂತ ಹೇಳಿ ಅವರ ಬಲ ಎದೆಗೆ ಕೈಯಿಂದ ತಿಕ್ಕುತ್ತಿರ್ತಾಳೆ. ಅದನ್ನು ನೋಡಿ ಝಾನ್ಸಿ ಅತ್ತೆ ಎದೆ ನೋವು ಆಗೋದು ಎಡ ಭಾಗಕ್ಕೆ, ತಾತನ ಮುಖದಲ್ಲಿ ಸ್ವಲ್ಪನೂ ಆತಂಕ ಇಲ್ಲ, ನೀವಿಬ್ಬರು ಸೇರಿ ಏನೋ ಪ್ಲ್ಯಾನ್ ಮಾಡ್ತಿದ್ದೀರಾ, ತಾತ ನೀವು ಇವ್ರ ಜೊತೆ ಸೇರ್ಕೊಂಡಿದ್ದೀರಾ, ನಾನು ಈ ರೀತಿ ಮಾಡ್ತೀರಿ ಅಂತ ಅಂದ್ಕೊಂಡಿರಲಿಲ್ಲ, ನೀವೇನು ಪ್ಲ್ಯಾನ್ ಮಾಡಿದರೂ ಒಂದು ಗಂಡಸ ಕೈಲಿ ನಾನು ತಾಳಿ ಕಟ್ಸ್ಕೋದಿಲ್ಲ, ಇದು ನಿಮ್ಮ ತಲೆಯಲ್ಲಿ ಇರಲಿ ಅಂತ ಹೇಳಿ ಅಲ್ಲಿಂದ ತನ್ನ ರೂಮ್ಗೆ ಹೋಗ್ತಾಳೆ. ಅಷ್ಟರಲ್ಲಿ ಪ್ರಣವ್ ಝಾನ್ಸಿ ರೂಮಿಗೆ ಹೋಗಿ ಲ್ಯಾಪ್ಟಾಪ್ನಲ್ಲಿದ್ದ ಪೆನ್ಡ್ರೈವನ್ನು ತೆಗೆದು ಸಿನಿಮಾ ಹಾಡುಗಳಿರುವ ಪೆನ್ಡ್ರೈವನ್ನು ಲ್ಯಾಪ್ಟಾಪ್ನಲ್ಲಿ ಹಾಕಿ ಹೊರಗೆ ಹೋಗ್ತಾನೆ. ಇತ್ತ ತಾತ ತುಳಸಿಗೆ ನೀನು ಇವತ್ತು ಸತ್ಯ ಮುಚ್ಚಿಟ್ಟಿರ್ಬೋದು, ಆದರೆ ಒಂದಲ್ಲ ಒಂದು ದಿನ ಆ ಸತ್ಯ ಅವಳಿಗೆ ತಿಳಿಯುತ್ತೆ ಅಂತ ಹೇಳ್ತಾರೆ. ಆಗ ತುಳಸಿ ನಗುತ್ತಾ ಆ ಸತ್ಯ ಅವಳಿಗೆ ತಿಳಿಯುವಷ್ಟರಲ್ಲಿ ಝಾನ್ಸಿಗೆ ನನ್ನ ಮಗ ಪ್ರಣವ್ ಜೊತೆ ಮದುವೆಯಾಗಿರುತ್ತದೆ, ಅದಾದಮೇಲೆ ಸತ್ಯ ಹೊರಗಡೆ ಬರಲಿ ಪರವಾಗಿಲ್ಲ, ಅದಕ್ಕೆ ನಾನು ಕೇರ್ ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ತಾತ ಹೇಳ್ತಾರೆ, ಅವಳು ಬೆಂಕಿಯ ನೆರಳು, ನಿಮಗೆ ಏನೂ ತಿಳಿಸದೆ ನಿಮ್ಮನ್ನು ಸುಟ್ಟೆ ಹಾಕ್ಬಿಡ್ತಾಳೆ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಇತ್ತ ರಾಘು ಮನೆಯಲ್ಲಿ ಅವನ ತಾಯಿ ನೆಲ ಒರೆಸುತ್ತಿದ್ದಾಗ ರಾಘು ಒರೆಸಿದ ನೆಲವನ್ನು ತುಳಿತಾ ಬಂದಾಗ ಅವಳು ನಾನು ನೆಲ ಒರೆಸ್ತಾ ಇದ್ದೀನಿ ಗೊತ್ತಾಗಲ್ವಾ ಅಂತ ಕೇಳ್ತಾಳೆ. ಆಗ ರಾಘು ಸಾರಿ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಆಗ ಅವಳು ಬಾಗಿಲು ತೆಗೆದಿದೆ ಅಂತ ಹಾಗೆ ಒಳಗಡೆ ನುಗ್ಗದ, ಯಾರು ನೀನು, ಏನಾದರೂ ಮಾರಾಟ ಮಾಡೋಕ್ಕೆ ಬಂದಿದ್ದೀರಾ, ಬಾಗಿಲಿಂದ ಆಚೆ ನಿಂತ್ಕೊಂಡು ಕೂಗಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಸೇಲ್ಸ್ ಮ್ಯಾನ್ ಅಂತ ತಿಳಿದು ಅವನಿಗೆ ಹೊರಗಡೆ ಹೋಗು ಅಂತ ಬೈತಾಳೆ. ಅಷ್ಟರಲ್ಲಿ ಎಲ್ಲರೂ ರೂಮಿನಿಂದ ಹೊರಗಡೆ ಬಂದು ಸಂಗೀತ ದೊಡ್ಡಪ್ಪ ಈ ಫಿಗರ್ ನಾನು ಎಲ್ಲಿಯೂ ನೋಡಿದೆ ಆಗಿದೆಯಲ್ಲ ಅಂತ ಹೇಳ್ತಾಳೆ. ಆಗ ರಾಘು ನಾನು ಸೇಲ್ಸ್ ಮ್ಯಾನ್ ಅಲ್ಲ, ನಾನು ಏನೂ ಮಾರೋಕ್ಕೆ ಬಂದಿಲ್ಲ ಅಂತ ಹೇಳ್ತಾನೆ. ಆಗ ಅವನ ದೊಡ್ಡಪ್ಪ ಮತ್ತೆ ಯಾಕೆ ಬಂದಿದ್ಯಾ, ನಾವು ಏನೂ ತಗೊಳ್ಳೋ ಮೂಡಲ್ಲಿ ಇಲ್ಲಪ್ಪ, ದಯವಿಟ್ಟು ಹೊರಗೆ ಹೋಗು ಅಂತ ಹೇಳ್ತಾನೆ.
ಆಗ ಅಜ್ಜಿ, ಅವನು ನಮ್ಮ ರಾಘುನ ನೋಡೋಕೆ ಬಂದಿರಬೇಕು ಅಲ್ವೇನಪ್ಪ, ಅವನ ಜೀವನದಲ್ಲಿ ಏನೇನೋ ಆಗಿ ಹೋಯಿತು, ಅವನು ಬಹಳ ಬೇಜಾರಲ್ಲಿದ್ದಾನೆ ಅಂತ ಹೇಳ್ತಾಳೆ. ಆಗ ಮಂಜುಳಾ, ನಮ್ಮ ರಾಘುಗೆ ಯಾರು ಈ ಥರ ಫ್ರೆಂಡ್ಸ್ ಯಾರೂ ಇಲ್ಲ ನೋಡಪ್ಪ, ರಾಘು ಮನೆಯಲ್ಲಿ ಇಲ್ಲ, ಹೊರಗಡೆ ಹೋಗಿದ್ದಾನೆ, ಈಗ ಅವನು ಮೊದಲಿನ ಥರ ಇಲ್ಲ, ತುಂಬ ಬದಲಾಗಿದ್ದಾನೆ, ಈಗ ಅವನ್ನ ಮಾತಾಡ್ಸೋಕೆ ನಮಗೆ ಭಯ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಾಘು, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಲ್ಲ, ನನಗೂ ಒಂದು ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾನೆ. ಆಗ ಅವನ ಅಜ್ಜಿ, ಅವನ ಹೆಂಡತಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಅವನು ತುಂಬ ಬೇಜಾರಾಗಿದ್ದಾನೆ, ನೀನು ಅವನ ಫ್ರೆಂಡ್ ಅಂತೀಯ, ನೀನು ಏನಾದರೂ ಅವನಿಗೆ ಸ್ವಲ್ಪ ಸಮಾಧಾನ ಹೇಳ್ತೀಯಾ ಅಂತ ಹೇಳ್ತಾರೆ. ಆಗ ರಾಘು, ನಿಮ್ಮ ಮಾತೆಲ್ಲ ಮುಗೀತಾ, ನಾನು ರಾಘು, ಈ ಮನೆಯ ಮಗ ರಾಘವೇಂದ್ರ ಅಂತ ಹೇಳಿದಾಗ ಎಲ್ಲರೂ ಗಾಬರಿಯಿಂದ ಆತನ ಕಡೆಗೆ ನೋಡಿ ನಮಗೆ ಗೊತ್ತಾಗಲಿಲ್ಲ ನೋಡು ರಾಘು, ಏನು ನಿನ್ನ ಅವತಾರ ಅಂತ ಕೇಳ್ತಾರೆ. ಆಗ ರಾಘು, ಇದೆಲ್ಲ ಝಾನ್ಸಿ ಮೇಡಮ್ಗೋಸ್ಕರ ಅಜ್ಜಿ, ಅವರ ಮನಸ್ಸಲ್ಲಿ ಜಾಗ ಪಡ್ಕೊಂಡು ಅವರನ್ನು ನನ್ನವರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಹಳೆಯ ಪ್ರೀತಿ ಹೊಸ ರೀತಿ ಅಂತ ಹೇಳ್ತಾನೆ. ಆಗ ಮಂಜುಳಾ, ನಿಜವಾಗಿಯೂ ರಾಘು ನನ್ನಿಂದ ನೀನು ರಾಘು ಅಂತ ಕಂಡು ಹಿಡಿಯೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾಳೆ. ಆಗ ಅವನ ದೊಡ್ಡಪ್ಪ, ನೀನು ಬಿಡು ಮಂಜುಳಾ, 8 ಕೆರೆ ನೀರು ಕುಡ್ದಿರೋ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಆಗ ರಾಘು ತನ್ನ ಫ್ಯಾಮ್ಲಿ ಫೋಟೋ ಜೊತೆಗೆ ಝಾನ್ಸಿ ಮೇಡಮ್ ಇರೋ ಫೋಟೋವನ್ನು ಮತ್ತು ಝಾನ್ಸಿ ಮತ್ತು ರಾಘು ಇಬ್ಬರು ಮದುವೆಯಾಗಿರೋ ಫೋಟೋವನ್ನು ಎಲ್ಲರಿಗೆ ತೋರಿಸಿ, ಈ ಫೋಟೋಗಳನ್ನು ಮನೆಯ ಹಾಲಲ್ಲಿ ಹಾಕ್ತೇನೆ. ಆಗ ಅಜ್ಜಿ ಮನೆಗೆ ಕರ್ಕೊಂಡು ಬಂದು ದೀಪ ಹಚ್ಚಬೇಕಾದ ಸೊಸೆಯನ್ನು ಫೋಟೋದಲ್ಲಿ ಕರ್ಕೊಂಡು ಬಂದಿದೆಯಲ್ಲೋ ಅಂತ ಕೇಳ್ತಾಳೆ. ಆಗ ರಾಘು, ನೀವು ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಜ್ಜಿ, ಇವತ್ತು ಫೋಟೋದಲ್ಲಿ ಬಂದಿರೋರು ನಾಳೆ ದಿನ ಖುದ್ದಾಗಿ ಅವರೇ ಮನೆಗೆ ಬರ್ತಾರೆ, ಅವರನ್ನು ಕರ್ಕೊಂಡು ಬರಬೇಕು ಅಂತಾನೇ ಈ ಬದಲಾವಣೆ ಅಂತ ಹೇಳ್ತಾನೆ. ಆಗ ಅವನ ದೊಡ್ಡಪ್ಪ, ಆದಷ್ಟು ಬೇಗ ಆ ದಿನ ಬರಲಿ ಅನ್ನೋದು ನಮ್ಮೆಲ್ಲರ ಆಸೆ ಅಂತ ಹೇಳ್ತಾರೆ. ಆಗ ರಾಘು, ಬಂದೇ ಬರುತ್ತೆ ದೊಡ್ಡಪ್ಪ ಅಂತ ಹೇಳ್ತಾನೆ. ಇತ್ತ ಅನಿತಾ ಮನೆಯಲ್ಲಿ ಪಲ್ಲವಿ ಕನ್ನಡಿ ಮುಂದೆ ನಿಂತು ರೆಡಿಯಾಗ್ತಿರುವಾಗ ಅಲ್ಲಿಗೆ ಬಂದು ಅನಿತಾ, ಏನು ಪಲ್ಲವಿ ಇಷ್ಟು ಬಿಂದಾಸಾಗಿ ರೆಡಿ ಆಗ್ತಾ ಇದೆಯಾ, ಅಣ್ಣನ ಜೊತೆ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದೆಯಾ ಅಂತ ಕೇಳ್ತಾಳೆ. ಆಗ ಪಲ್ಲವಿ, ಇಲ್ಲ, ಇವಳ ಹತ್ತಿರ ಏನಾದರೂ ಸುಳ್ಳು ಹೇಳಿ ಮ್ಯಾನೇಜ್ ಮಾಡಬೇಕಲ್ಲ ಅಂತ ಹೇಳಿ, ಹಾಗೇನಿಲ್ಲ ಅನಿತಾ, ಸುಮ್ಮನೆ ಹಾಗೆ ರೆಡಿ ಆಗ್ತಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಅನಿತಾ, ಹೌದಾ, ಮನೆಯಲ್ಲಿರೋದಕ್ಕೆ ಈ ಲೆವೆಲ್ಗೆ ರೆಡಿ ಆಗ್ತಿದ್ಯಾ, ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಇದರಲ್ಲಿ ಆಶ್ಚರ್ಯ ಪಡೋದೇನಿದೆ ಅನಿತಾ, ಮದುವೆಗೂ ಮುಂಚೆ ಈ ಸೀರೆ ತೊಗೊಂಡಿದ್ದೆ, ಅದನ್ನು ಹಾಗೇ ಇಟ್ಟಿದ್ದೆ, ಬಟ್ಟೆ ಜೋಡಿಸುವಾಗ ಸಿಕ್ತು, ಅದಕ್ಕೆ ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಉಟ್ಕೊಂಡೆ ಅಂತ ಹೇಳ್ತಾಳೆ. ಆಗ ಅನಿತಾ, ಸೂಪರಾಗಿ ಕಾಣಿಸ್ತಿದೆಯಾ, ಓಕೆ ಅಂತ ಹೇಳಿ ಅಲ್ಲಿಂದ ಅನಿತಾ ಹೋಗ್ತಾಳೆ. ಆಗ ಪಲ್ಲವಿ ಮನಸ್ಸಿನಲ್ಲಿ, ನನ್ನ ಗಂಡನ ಒಲಿಸ್ಕೊಂಡು ನನ್ನ ಸಂಸಾರ ಶುರು ಮಾಡಬೇಕು ಅಂದರೆ ನನ್ನ ಗಂಡನ ಕಣ್ಣಿಗೆ ನಾನು ಸೂಪರಾಗಿ ಕಾಣಿಸ್ಬೇಕು ಅಲ್ವಾ, ಯಾಕೆಂದರೆ ಈ ಮನೆಯಲ್ಲಂತೂ ಯಾರಿಗೂ ಜವಾಬ್ದಾರಿ ಇಲ್ಲ, ಹಾಗಂತ ನಾನು ಸುಮ್ಮನೆ ಇದ್ದರೆ ಆಗಲ್ಲ, ನನ್ನ ಪ್ರಯತ್ನ ನಾನು ಮಾಡಬೇಕು ಅಂತ ಹೇಳ್ಕೊಳ್ತಾಳೆ. ಇತ್ತ ಝಾನ್ಸಿ ತಾತನ ರೂಮಿಂದ ಮತ್ತೆ ತನ್ನ ರೂಮಿಗೆ ಬಂದು ಅಂಥದ್ದೇನಿದೆ ಈ ಪೆನ್ಡ್ರೈವ್ನಲ್ಲಿ ಅಂತ ಹೇಳ್ಕೊಂಡು ಮತ್ತೆ ಲ್ಯಾಪ್ಟಾಪನ್ನು ಓಪನ್ ಮಾಡ್ತಾಳೆ. ಆಗ ಅಲ್ಲಿ ಬರೀ ಸಿನಿಮಾ ಹಾಡುಗಳೇ ಬರ್ತದೆ. ಅದನ್ನು ನೋಡಿ ಝಾನ್ಸಿ ಸಿಟ್ಟಿನಿಂದ, ನನಗೆ ಯಾರೋ ಬೇಕಂತಲೇ ಹೀಗೆ ಮಾಡ್ತಿದ್ದಾರೆ, ಇದೆಲ್ಲ ನನ್ನ ಹಿಂದಿನ ನೆನಪ ಕಳಿಸಿರೋರು, ನನ್ನ ಎದುರುಗಡೆ ಸಿಗಬೇಕು ಅವರಿಗಿದೆ ಅಂತ ಸಿಟ್ಟಿನಿಂದ ಲ್ಯಾಪ್ಟಾಪ್ ಮುಚ್ಚಿ ಇಡ್ತಾಳೆ. ಇತ್ತ ಪ್ರಣವ್ ತುಳಸಿಯ ಮುಂದೆ ಬಂದು ಪೆನ್ಡ್ರೈವ್ ಬದಲಾಯಿಸಿದ ವಿಷಯವನ್ನು ನಗುತ್ತಾ ಹೇಳಿ ದೂರದಿಂದಲೇ ಹೋಗಿ ಬೀಳುತ್ತದೆ. ಆಗ ಪ್ರಣವ್ ಮತ್ತು ತುಳಸಿ ಪೆನ್ಡ್ರೈವ್ ಎಲ್ಲಿ ಬಿತ್ತು ಅಂತ ಎಲ್ಲ ಕಡೆ ಹುಡುಕಾಡಿದ್ರು ಅದು ಅವರ ಕೈಗೆ ಸಿಗುವುದಿಲ್ಲ.
ಆಗ ಅಲ್ಲಿಗೆ ಝಾನ್ಸಿ ಬಂದು, ಅತ್ತೆ ಏನೋ ಹುಡುಕ್ತಿರುವ ಹಾಗಿದೆ ಅಂತ ಕೇಳ್ತಾಳೆ. ಆಗ ತುಳಸಿ, ನಾನೇನು ಹುಡುಕ್ಲಿ, ಏನಿಲ್ಲಮ್ಮ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಒಂದು ವೇಳೆ ನೀವೇನಾದರೂ ಕಳ್ಕೊಂಡಿದ್ರೆ ಅದು ನಿಮ್ಮದಾಗಿದ್ದರೆ ಅದು ಖಂಡಿತವಾಗಿಯೂ ಸಿಗುತ್ತೆ, ಇಲ್ಲಾಂದರೆ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಯಾರಿಗೂ ಸೇರಬೇಕು ಅವರಿಗೆ ಸಿಗುತ್ತೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.